ಐ ತಿಂಕ್ ಪರಪ್ಪನ ಅಗ್ರಹಾರದಲ್ಲಿ ಇವತ್ತಿನ ದಿವಸ ಇರೋದ್ರಲ್ಲಿ ಅಬೌಟ್ ಟ್ವೆಂಟಿ ಟು ತರ್ಟಿ ಪರ್ಸೆಂಟ್ ಯು ಟಿ ಪಿ ಬರೇ ಬಾಡಿ ವಾರಂಟ್ ಮೇಲೆ ಪ್ರತಿಯೊಬ್ಬರು ಡಬ್ಲ್ಯೂ ಪಿ ಎಚ್ ಹೋಗಿ ಅಲ್ಲಿಂದ ಬರುವಂತ ಕರ್ಮ ಯಾಕೆ ನಾ ಹೇಳಿದ ಅರ್ಥ ಆಯ್ತಲ್ಲ ತರ ಮಾಡ್ಲಿಕ್ಕೆ ಬರೋದಿಲ್ಲ ಅವ್ರು ಅಲ್ಲಿ ಈ ಕೋರ್ಟ್ ಇಂದ ಡಿವಿಷನ್ ಬೆಂಚ್ ಗೆ ಹೋಗಿ ಅಲ್ಲೆಲ್ಲ ಒದ್ದಾಟ ಮಾಡ್ಕೋಬೇಕಾಗುತ್ತೆ ಬೇರೆ ಇದೆಯಲ್ಲ ಈ ನಿಮ್ಮ ಹೋಮ್ ಸೆಕ್ರೆಟರಿ ಅವರು ಬರ್ಲಿ ಗೊತ್ತಾಯ್ತಲ್ಲ ಅರೆಸ್ಟ್ ಆಗಿಲ್ಲ ಅಂದ್ರೆ ಫೋರ್ ತರ್ಟಿ ನೈನ್ ಡಿಸ್ಮಿಸ್ ಆಗುತ್ತೆ ವಕೀಲ್ರೆ ಅದ್ರ ಮಾಡೋದ್ರ ಜೊತೆಗೆ ಸೂಕ್ತವಾದ ನಿರ್ದೇಶನ ಕೆಳಗಡೆ ಕೋರ್ಟ್ಗಳಿಗೆ ಕೊಡೋಣ ದಿ ಜೈಲ್ ಅಥಾರಿಟೀಸ್ ಅಂತ ಬಿ ಪಿ ಅವರೇ ತಾವು ಕೂಡ ಅಬ್ಜೆಕ್ಷನ್ ಹಾಕಿ ಗೊತ್ತಾಯ್ತಲ್ಲ ಅದೇಲ್ಲಮ್ಮ ಐ ಎಲ್ ಆರ್ ಟೂ ತೌಸಂಡ್ ಫಿಫ್ಟೀನ್ ನಂಬರ್ ಇದೆಯಾ ನಿನ್ ಕಡೆ ಐ ಫಾಸ್ಟ್ ಅಂಡ್ ಆರ್ಡರ್ ಇನ್ ದಿ ರೂರಲ್ ಕೋರ್ಟ್ ರೆಫರಿಂಗ್ ಆಲ್ ದೀಸ್ ಥಿಂಗ್ಸ್ ಇನ್ ಡೀಟೇಲ್ ಗೊತ್ತಾಯ್ತಲ್ಲ ಅದನ್ನ ಬರ್ದಿದ್ದೀನಿ ತೆಗೆದುಕೊಳ್ಳಿ ಅದ್ರ ಒಳಗಡೆ ಐಎಲ್ ಆರ್ ಟೂ ತೌಸಂಡ್ ಫಿಫ್ಟೀನ್ ಅಂತಿದೆ ನೋಡಿ ತೆಗಿರಿ ಅವ್ರ ಅವರ ಇದೆಯಾ ರೆಡಿ ಅಂತ ಅಧ್ಯಕ್ಷನ್ ಹಾಕ್ತೀನಿ ನೀವು ನಿಮ್ದು ಇನ್ನೊಂದು ಮ್ಯಾಟ್ರ್ ಯಾವತ್ತು ಒಂದಿನ ಲಿಸ್ಟ್ ಮಾಡಿ ಐಲಾಟ್ ಟೂ ತೌಸಂಡ್ ಫಿಫ್ಟೀನ್ ಕರ್ನಾಟಕ ಫಾರ್ಟಿ ಸಿಕ್ಸ್ ಸೆವೆಂಟಿ ಫೈವ್ ಇಲ್ಲೇ ಇದ್ರೆ ಕೊಡಿ गौरव गोयल वर्सेस स्टेट ऑफ कर्नाटक अंदर तक डब्ल्यूपी कॉर्पस डब्ल्यू पी एच सी Number 83 of 2015, date to 23rd June 2015, 1987-1, 1987 सप्लीमेंट 1 SCC 143, पार्टी नेमु रामदास राम वर्सेस स्टेट ऑफ बिहार एंड अदर एंड आता ಅದರದಮೇಲೆ ಇನ್ನೊಂದು ಬರ್ಕೊಳ್ಳಿ अरुण கிருஷ்ணா ಸೇಲ್ ವರ್ಸಸ್ ಸ್ಟೇಟ್ ಆಫ್ ಕರ್ನಾಟಕ ಡಬ್ಲ್ಯೂಪಿ ಎಚ್ ಸಿ ಕೇಸ್ ಕಾರ್ಪಸ್ ನಂಬರ್ 243 ಆಫ್ 2014 ಡಿಸ್ಪೋಸಿಷನ್ ಡೇಟ್ 26th ಡಿಸೆಂಬರ್ 2014 ಅದಲ್ಲ ತಗಸಿಟ್ಕೊಳ್ಳಿ ಇವು ಇವು ಫೈಲ್ ಇಟ್ಟು ಇದೆ ಕಂಪೈಲೇಷನ್ ಪಾಸ್ ಎಟೈಲ್ ಆರ್ಡರ್ ಇದು ಕೊಡಿ ಈಗ ಡಿಟೇಲ್ಡ್ ಆರ್ಡರ್ ಯಾಕೆ ದಿನಾ ಬೇರೆ ಇದೇ ಗಲ್ಲಾಟೆ ಆಗೋಗಿದೆ ಕೆಲವರು ರೀಕಾಲ್ ಮಾಡ್ತಾರೆ ಕೆಲವರು ರೀಕಾಲ್ ಮಾಡೋದಿಲ್ಲ ನಿಮ್ ಕೆಲವರು ಇನ್ನೇನೋ ಹೇಳ್ತಾರೆ ಅವರು ಜೈಲಲ್ಲಿ ಇಟ್ಕೊಂಡಿದ್ದಾರೆ ಈ ನಿಮ್ಮ ಹೋಮ್ ಸೆಕ್ರೆಟರಿ ಅವರು ಬರ್ಲಿ ಗೊತ್ತಾಯ್ತಲ್ಲ ಅಲ್ಲ ಅವ್ರು ಬರ್ಲಿ ನೀವು ಅವ್ರನ್ನ ಯು ಕೀಪಿಂಗ್ ಪ್ರೆಸೆಂಟ್ ಇಫ್ ಯು ವಾಂಟ್ ಅಕ್ಷನ್ ಇಲ್ಲಿ ಗಿವ್ ಯು ದಿ ಡೈರೆಕ್ಷನ್ ಯಾಕಂದ್ರೆ ಆ ಪ್ರಿಸನ್ ಆಲ್ಸೋ ಕಮ್ಸ್ ಅಂಡರ್ ದಿ ಹೋಮ್ ಸೆಕ್ರೆಟರಿ ಸೊ ಲೆಟಿಮ್ ಇದೆ ಈಗ ಇವ್ರು ಇದ್ರು ಅವರು ಇಲ್ವಂತೆ ಈಗ ಹೇಮಂತ್ ಕುಮಾರ್ ಅಂತ ಯಾರೋ ಇದ್ರು ಅವ್ರು ಇಲ್ವಂತ ಈಗ ಯಾರೋ ಬೇರೆಯವ್ರು ಇದ್ದಾರೆ ಸಮ್ ಲೇಡಿ ಇದೇ ದಿ ಹೋಮ್ ಸೆಕ್ರೆಟರಿ ಅವ್ರನ್ನ ನೋಡಿ ಅವ್ರಿಗೆ ಸಾಧ್ಯವಾದ್ರೆ ನೀವೇ ರಿಕ್ವೆಸ್ಟ್ ಮಾಡಿ ಬರ್ಲಿಕ್ಕೆ ಇಲ್ಲ ಅವ್ರಿಗೆ ಆರ್ಡರ್ ಬೇಕು ಅಂತಂದ್ರೆ ನಾನ್ ಡೈರೆಕ್ಟ್ ಮಾಡಿ ಸೊ ದಟ್ ಬಿ ಪುಟ್ ಬಿಟ್ಟೆ ನೆಂಟ್ ಸುಮ್ನೆ ಅದನ್ನೇ ಯಾವ್ಯಾವ್ದೋ ಕೇಸ್ ನಲ್ಲಿರೋದನ್ನ ಇರೋದನ್ನ ಎಲ್ಲ ಇಟ್ಕೊಂಡು ಓದಾಡ್ತಾರೆ ಗೊತ್ತಾಯ್ತಲ್ಲ ಆ ಎಸ್ ಪಿ ಪಿ ಅವ್ರಿಗೆ ಬರ್ಲಿಕ್ಕೆ ಹೇಳಿ ಬೇಕಾದ ಎಸ್ ಪಿ ಪಿ ಅವರು ಈ ಇವತ್ತೊಂದು ದಿವಸಕ್ಕೆ ಈ ಕೇಸಿಗೆ ಎಸ್ ಪಿ ಪಿ ಇರ್ಲಿ ವಿತ್ ಹೋಮ್ ಸೆಕ್ರೆಟರಿ ನಿಮ್ಮ ಕಷ್ಟ ಸುಖ ಏನಿದೆಯೋ ಅದನ್ನ ಹೇಳಿ ಅಂದ್ರೆ ಇವಾಗ ಅವ್ರನ್ನ ನಾವು ಹಂಗೆ ಬಿಟ್ಬಿಟ್ರೆ ನಿಮ್ಗೆ ಏನ್ ತೊಂದರೆ ಆಗುತ್ತೆ ಅದನ್ನ ಹೇಳಿ ಅದಕ್ಕೂ ಸೂಕ್ತವಾದ ಒಂದು ನಿರ್ದೇಶನ ಕೊಟ್ಟು ಏನಾರು ಒಂದು ಮಾಡೋಣ ಅಲ್ಲಿ ನನ್ನ ಪ್ರಕಾರ ಅದರ್ ಇಸ್ ಎನ್ ಆಪ್ ಕಾಲ್ಡ್ ಇ ಪ್ರಿಸನ್ ಅಂತ ಏನೋ ಒಂದು ಆ್ಯಪ್ ಮಾಡಿದ್ದಾರೆ ಇ ಪ್ರಿಸನ್ ಅಂತ ಹಿಂದೆ ಎಲ್ಲ ಏನಾಗ್ತಿತ್ತು ಅಂತಂದ್ರೆ ನಾವ್ ಇಲ್ಲಿಂದ ಬಾಡಿ ವಾರೆಂಟ್ ಕೊಟ್ರೆ ಅಲ್ಲಿ ಬೇಲ್ ಆಗ್ಬಿಟ್ರೆ ಅದು ಬೇಲ್ ಆಗಿ ಹೋಗ್ಬಿಟ್ರತೆಲ್ಲ ಅರೆಸ್ಟ್ ಆಗಿದ್ದಾನೆ ನಮ್ಗೆ ಸಿಕ್ತಿರ್ಲಿಲ್ಲ ಇದೆಲ್ಲ ಕಷ್ಟ ಆಗ್ತಿತ್ತು ಈಗ ಇ ಪ್ರಿಸನ್ ಅಂತಾನೆ ಏನೋ ಒಂದು ಆಪ್ ಮಾಡಿದ್ದಾರೆ ಸರ್ಕಾರದಿಂದ ಆ ಇ ಪ್ರಿಸನ್ ಆಪ್ ಒಳಗಡೆಗೆ ದೀಸ್ ಡೀಟೇಲ್ಸ್ ಇದ್ದೆ ಇಟ್ ಈಸ್ ಎ ಸಿಂಪಲ್ ಫಾರ್ಮ್ ಆಫ್ ಅವರ್ ಅರ್ಲಿಯರ್ ವಾಟ್ ಎವರ್ ದಿ ರಿಜಿಸ್ಟರ್ ದಟ್ ಮೇಂಟೈನ್ ಇನ್ ದಿ ಜೈಲ್ ಯು ಟಿ ಪಿ ರಿಜಿಸ್ಟರ್ ಅಂತ ಇರುತ್ತೆ ಯುಟಿ ಪಿ ರಿಜಿಸ್ಟರ್ ನಲ್ಲಿ ಏನೇನ್ ಕಾಲಮ್ಸ್ ಇರುತ್ತೋ ಅದೇನೇನೆ ಆಪಲ್ ಇದೆ ಅದರ ಆಧಾರದ ಮೇಲೆ ಎಲ್ಲ ಡೀಟೇಲ್ಸ್ ಇರುತ್ತೆ ಸೊ ಅದಿದ್ರೆ ಇನ್ ಇನ್ಯಾವ ಕೇಸಲ್ಲಿ ಬಾಡಿ ವಾರೆಂಟ್ ಬಂದಿದ್ಯೋ ಅದನ್ನ ಎಂಟ್ರಿ ಮಾಡ್ಲಿ ಅಲ್ಲಿ ಐಒ ಮೊಬೈಲ್ ನಂಬರ್ ಎಂಟ್ರಿ ಮಾಡ್ಲಿ ಅವರು ಬಿಫೋರ್ ರಿಲೀಸಿಂಗ್ ಲೆಟ್ ಇಂಟಿಮೇಟ್ಲಿ ಕನ್ಸರ್ಡ್ ಐಒ ದಟ್ ರಿಲೀಸಿಂಗ್ ಸಚ್ ಅಂಡ್ ಸಚ್ ಎ ಪರ್ಸನ್ ಬಿಕಾಸ್ ಬೇಲ್ ಇಟ್ ಈಸ್ ಫಾರ್ ಯೂ ಟೂ ವರ್ಔಟ್ ಫಾರ್ ದಿ ರೆಸ್ಟ್ ಆಫ್ ದಿರ್ ಕೇಸ್ ಇಸ್ ಕನ್ಸರ್ಟ್ ಇಲ್ಲ ಹೋದ್ರೆ ಏನಾಗುತ್ತೆ ಸಿರೀಸ್ ಆಫ್ ಕೇಸಸ್ ನಲ್ಲಿ ಇಲ್ಲಿ ಸಿಕ್ಕಾಕೊಂಡ್ಬಿಡ್ತಾನೆ ಬೇಲ್ ಆಗತ್ತೆ ಹೊರಟೋಗ್ತಾನೆ ಇವ್ರು ಬಾಡಿ ವಾರೆಂಟ್ ಇಂದ ಜೈಲವ್ರು ಇಟ್ಕೊಂಡಿದ್ದಾರೆ ಅದರಿಂದ ತೊಂದರೆ ಆಗ್ತಾ ಇದೆ ಅವರು ದಿರ್ ಇಸ್ ನೋ ದಿಸ್ ಇಸ್ ವಾಟ್ ಐ ಸೆಟ್ ಡಿವಿಜನ್ ಬೆಂಚ್ ಜಜ್ಮೆಂಟ್ ಜಸ್ಟಿಸ್ ಶಾಂತನ್ ಗೌಡರ್ ಸಾಹೇಬ್ ಅಂಡ್ ಬೋಧಿಯಾಳ್ ಸಾಹೇಬ್ ದಿಸ್ ದಿಸ್ ಗೋ ಇಲ್ಲಿ ಈ ಈ ಪ್ರಶ್ನೆ ಅದೇ ಬಂದಿದೆ ಬಾಡಿ ವಾರೆಂಟ್ ಡಸ್ ನಾಟ್ ಆಥರೈಸ್ ದಿ ಜೈಲ್ ಅಥಾರಿಟಿಸ್ ಟು ಕೀಪ್ ಎನಿ ಪರ್ಸನ್ ಇನ್ ಪ್ರಿಸ್ಟ್ ದಟ್ ಇಸ್ ವಾಟ್ ರಿಕ್ವೈರ್ಮೆಂಟ್ ರೀಜನ್ ಬೆಂಚು ಡಬ್ಲ್ಯೂ ಪಿ ಎಚ್ ಸಿ ನೋಡ್ಕೊಳ್ಳಿ ಅದನ್ನ ಎಲ್ಲ ಇದೆ ನೋಡಿಲ್ಲ ತಗೊಳ್ಳಿ ಅವ್ರ ಕಡೆ ಕೊಡಿ ನೀವು ಒಂದು ಮೆಥಡಾಲಜಿ ಮಾಡ್ಕೋಬೇಕು ಆ ಆ್ಯಪ್ ಗಿಪ್ ಎಲ್ಲ ತಗೊಂಡು ಟೆಂತ್ ರಿಕ್ ಬರ್ಲಿ ಅವ್ರು ನೋಡೋಣ ಎಸ್ ಪಿ ಪಿ ಅವ್ರು ಬರ್ಲಿ ಅವ್ರಿಗೆ ಅವ್ರಿಗೆಲ್ಲ ತಿಳಿಸಿ ಇದನ್ನ ಇದೆ ತುಂಬಾ ಪ್ರಕರಣ ಐ ತಿಂಕ್ ಹೊರಪ್ಪನ್ನ ಅಗ್ರಹಾರದಲ್ಲಿ ಇವತ್ತಿನ ದಿವಸ ಇರೋದ್ರಲ್ಲಿ ಅಬೌಟ್ ಟ್ವೆಂಟಿ ಟು ತರ್ಟಿ ಪರ್ಸೆಂಟ್ ಯು ಟಿ ಪಿ ಬರೀ ಬಾಡಿ ವಾರೆಂಟ್ ಮೇಲೆ jailer held, details. How many persons are detained only on body warrant? And uh, as per the judgment of Division bench judgment of our High Court, which I referred now, all those custody are illegal custody. You understand? You are not supposed to. You are not supposed to. And this court, being a constitutional court, can direct. ಇವತ್ತನ್ನೇ ಹೇಳ್ಬೇಕು ಅವ್ರನ್ನೆಲ್ಲ ಬಿಟ್ಬಿಡಿ ನೀವೇ ಬಿಡ್ಬೇಕು ಅದ ದಿ ಡೈರೆಕ್ಷನ್ ಈ ದಿ ಜೈಲ್ ಅಥಾರಿಟೀಸ್ ಬೇಕು ಪ್ರತಿಯೊಬ್ಬರು ಡಬ್ಲ್ಯೂ ಪಿ ಎಚ್ ಸಿ ಹೋಗಿ ಅಲ್ಲಿಂದ ಬರುವಂತ ಕರ್ಮ ಯಾಕೆ ನಾ ಹೇಳಿದ ಅರ್ಥ ಆಯ್ತಲ್ಲ ಆತರ ಮಾಡ್ಲಿಕ್ಕೆ ಬರೋದಿಲ್ಲ ಅವ್ರು ಅಲ್ಲಿ ಈ ಕೋರ್ಟ್ ಇಂದ ಡಿವಿಷನ್ ಗೆ ಹೋಗಿ ಅಲ್ಲೆಲ್ಲ ಒದ್ದಾಟ ಮಾಡ್ಕೋಬೇಕಾಗತ್ತೆ ಬೇರೆ ಕೆಲಸಗಳಿದೆಯಲ್ಲ इन दिस के सो आलो प्रसोम सेक्रेटरी इज डिजरेबल टू चाकउ ए प्रॉपर मेथडालजी In a matter of this nature, where the petitioners are detained by the prison authorities not by the not on the basis of demand warrant, but on the basis of body warrant issued under section 267 CRPC by any other court other than the court which authorized the petitioner to be in judicial custody. Post अकॉली मार्च टूम्रेसिकलटी प्राक्टिकल अस्ट सा Mario.